ನೋಡ್ಕೋಬೇಕು. ಓರ್ವ ಮಹಿಳೆಯಾಗಿ ನಿರಂತರವಾಗಿ 12 ವರ್ಷಗಳಿಂದ ಇವಾಗ ಸೌಜನ್ಯ ಪ್ರಕರಣ, ಓರ್ವ ಹೆಣ್ಣೆ ಅಲ್ವಾ ಸೌಜನ್ಯ ಅನ್ನೋಳು, ಓರ್ವ ಹೆಣ್ಣೆ ಅಲ್ವಾ, ಅವಳಿಗೋಸ್ಕರ ಒಂದೇ ಒಂದು ಮಾತನಾಡದ ಈ ಶೋಭಾ ಕರಂದ್ಲಾಜೆಯ ಯಾವ ಧರ್ಮಾಧಾರಿತ. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಉಪಯುಕ್ತವಾದಂತಹ ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿರಿ. 2019ರಿಂದ 2024 ಸುದೀರ್ಘವಾದಂತಹ 5 ವರ್ಷಗಳಾಯಿತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವು ಆಡಳಿತವನ್ನು ನಡೆಸ್ತಾ ಇದೆ. ಆದ್ರೆ ಆ ಒಂದು ವಿಚಾರದಲ್ಲೆಲ್ಲ ಇವಾಗ ಮಾತಾಡ್ತಾ ಇರೋದು ಉಡುಪಿ ಸಂಸದರಾದಂತಹ ಇವಾಗ ಟಿಕೆಟ್ ತಪ್ಪಿಸಿಕೊಂಡು ಯಡಿಯೂರಪ್ಪ ಅವರ ಓಲೈಕೆಯಿಂದ ಬೆಂಗಳೂರಿನಲ್ಲಿ ಟಿಕೆಟ್ ಗಳಿಸಿಕೊಂಡ ಶೋಭಾ ಕರಂದ್ಲಾಜೆ ವಿಚಾರವನ್ನ ಹೇಳಲೇಬೇಕು. ಯಾಕಂತಂದ್ರೆ 5 ವರ್ಷಗಳ ಈ ಒಂದು ಸುದೀರ್ಘ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಬೆಳವಣಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ಯಾವುದೇ ಒಂದು ಸಹಾಯವನ್ನ ನೀಡದೇ ಇದ್ದಂತಹ ಈ ಒಂದು ಶೋಭಾ ಕರಂದ್ಲಾಜೆ ಅವರು ಸಂಸದ ಸ್ಥಾನಕ್ಕೆ ಅನ್ಫಿಟ್ ಅಂತ ಎಲ್ರಿಗೂ ಗೊತ್ತಿತ್ತು. ಸ್ವತಃ ಉಡುಪಿ ಜಿಲ್ಲೆಯವರೇ ಇವರನ್ನ ಒದ್ದೋಡಿಸಿದ್ರು. ಅಂದ್ರೆ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಟ್ರೆ ಚುನಾವಣೆಯನ್ನೇ ಬಹಿಷ್ಕರಿಸುವಂತಹ ಎಚ್ಚರಿಕೆಯನ್ನು ನೀಡಿದ್ರು. ಆ ಒಂದು ಎಚ್ಚರಿಕೆಯ ಭಾಗವಾಗಿ ಶೋಭಾ ಕರಂದ್ಲಾಜೆಯನ್ನ ಎತ್ತಂಗಡಿ ಮಾಡಿ ಬೆಂಗಳೂರಿನಲ್ಲಿ ಟಿಕೆಟ್ ಕೊಡಿಸಿದ್ರು ಯಡಿಯೂರಪ್ಪ ಅವರು. ಸೊ ಆ ವಿಷಯ ಏನೇ ಇರಲಿ, ಆ ವಿಚಾರ ಅಲ್ಲಿಗೆ ಬಿಡೋಣ. ಆದ್ರೆ ಇಂತಹ ಒಂದು ಸಂಸದರ ಅವಶ್ಯಕತೆ ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಇದೆಯಾ ಅಂತ ನಾವು ನೋಡ್ಕೋಬೇಕು. ಓರ್ವ ಮಹಿಳೆಯಾಗಿ ನಿರಂತರವಾಗಿ 12 ವರ್ಷಗಳಿಂದ ಇವಾಗ ಸೌಜನ್ಯ ಪ್ರಕರಣ, ಓರ್ವ ಹೆಣ್ಣೆ ಅಲ್ವಾ ಸೌಜನ್ಯ ಅನ್ನೋಳು, ಓರ್ವ ಹೆಣ್ಣೆ ಅಲ್ವಾ, ಅವಳಿಗೋಸ್ಕರ ಒಂದೇ ಒಂದು ಮಾತನಾಡದ ಈ ಶೋಭಾ ಕರಂದ್ಲಾಜೆಯ ಯಾವ ಧರ್ಮಾಧಾರಿತವಾಗಿ ಅಥವಾ ಜನಗಳು ಅನ್ಕೋಬಹುದು ಶೋಭಾ ಕರಂದ್ಲಾಜೆ ಅಂದ್ರೆ ಕಟ್ಟ ಹಿಂದುತ್ವವಾದಿ ಅಂತ. ಖಂಡಿತವಾಗಿಯೂ ಅಲ್ಲ. ಹಿಂದೂಗಳಿಗೆ ಅನ್ಯಾಯವಾದಾಗಲೂ ಶೋಭಾ ಕರಂದ್ಲಾಜೆ ನಮ್ಮ ರಾಜ್ಯಕ್ಕೆ ಬರಲಿಲ್ಲ. ಯಾವಾಗ ಬರ್ತಾರೆ ಅಂದ್ರೆ ಅನ್ಯ ಧರ್ಮ ಮತ್ತು ಧರ್ಮ, ಧರ್ಮ ಮತ್ತು ಅನ್ಯ ಧರ್ಮ ಅಂತ ವಿಚಾರ ಬಂದಾಗ, ಧರ್ಮಾಧಾರಿತವಾಗಿ ಯಾವುದಾದರೊಂದು ಕಲಹಗಳುಂಟಾಗುವಾಗ ಅಲ್ಲಿ ವಿಷ ಬೀಜ ಬಿತ್ತಲು ಇಂತಹ ನಾಯಕರು ಮುಂಚೂಣಿಯಲ್ಲಿರ್ತಾರೆ. ಇದೇ ರೀತಿಯ ಘಟನೆಗಳು ಈ ಒಂದು 5 ವರ್ಷದಲ್ಲಿ 4-5 ಬಾರಿ ನಡೀತು. ಆ ಎಲ್ಲಾ ಪ್ರಕರಣಗಳಲ್ಲೂ ಮುಂಚೂಣಿಯಲ್ಲಿ ಯಾರು ಈ ಶೋಭಾ ಕರಂದ್ಲಾಜೆ ಅವರು ಇದ್ದಿದ್ರು. ಅದು ನಾವು ಮಾತ್ರ ಅಲ್ಲ, ರಾಜ್ಯದಾದ್ಯಂತ ದೇಶಾದ್ಯಂತ ನೋಡ್ತಾ ಇರುವ ವಿಚಾರನೆ. ಎಷ್ಟೇ ಗೊಂದಲಗಳು ನಡೆದ್ರು ನಮ್ಮ ರಾಜ್ಯಕ್ಕೆ ತುಟಿಪಿಟಿ ಕನ್ನದ ಈ ಒಂದು ಶೋಭಾ ಕರಂದ್ಲಾಜೆ ಏನಾದರೂ ಅನಾಹುತ ಅಂದ್ರೆ ಧರ್ಮಾಧಾರಿತವಾಗಿ ಧರ್ಮ ಮತ್ತು ಧರ್ಮ, ಧರ್ಮ ವರ್ಸಸ್ ಧರ್ಮ ಅಂತ ಬರುವಾಗ ಅಲ್ಲಿ ಇಂತಹ ನಾಯಕರನ್ನು ಕಾಣಿಸುತ್ತಾರೆ. ಇದು ಬರೀ ನಾಟಕದ ಜೂಜು. ಅಂದ್ರೆ ಇಲ್ಲಿ ಇವರಿಗೆ ಹಿಂದುತ್ವ ಬೇಕಿಲ್ಲ, ಹಿಂದೂಗಳಿಗೆ ಏನಾದ್ರೂ ಅನ್ಯಾಯವಾದ್ರೆ ನಾವಿದ್ದೇವೆ ಅನ್ನುವಂತಹ ಒಂದು ಕ್ರಿಯೆಗಳೆಲ್ಲ ಅಲ್ಲಿ ನಡೀತಾ ಇರೋದು. ಆದ್ರೆ ಇವರನ್ನ, ಹಿಂದೂಗಳನ್ನ ಓಲೈಕೆ ಮಾಡುವಂತಹ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಅದು ಅಲ್ಪಸಂಖ್ಯಾತರನ್ನ ಅಥವಾ ಮುಸಲ್ಮಾನರನ್ನ ಹಿಂದೂಗಳ ಮೇಲೆ ಎತ್ತಿ ಕಟ್ಟಿ ಇಂತಹ ಪ್ರಯತ್ನಗಳು ನಡೆಸ್ತಾರೆ ಅನ್ನೋದೇ ವಿಷಾದನೀಯವಾದಂತಹ ಒಂದು ಸಂಗತಿ. ಯಾಕಂತಂದ್ರೆ ನಮ್ಮ ರಾಜ್ಯದಲ್ಲಿ ಸಹಬಾಳ್ವೆಯಿಂದ, ಸಹತ್ವದಿಂದ ಜೀವಿಸುವಂತಹ ಅನೇಕ ಕುಟುಂಬಗಳು ಅಥವಾ ಅನೇಕ ಸಮಾಜಗಳು ಅಥವಾ ಅನೇಕ ಜಿಲ್ಲೆಗಳು ಇರುವಂತಹ ಈ ಒಂದು ರಾಜ್ಯದಲ್ಲಿ ಹಲವಾರು ಬಾರಿ ಕೋಮು ದ್ವೇಷವನ್ನ ಹರಡಿ ಇಲ್ಲಿ ಏನು ಧರ್ಮ ದಂಗಲ್ ವಿಚಾರದಲ್ಲಿ ಧರ್ಮ ದಂಗಲ್ ನಡೆಯುವಂತಹ ರೀತಿ ನೋಡಿಕೊಂಡಿದೆ ಇಂತಹ ನಾಯಕರುಗಳು. ಯಾಕೆ ಹೇಳ್ಬೇಕು, ನಿರಂತರವಾಗಿ 12 ವರ್ಷಗಳಿಂದ ಸೌಜನ್ಯ ಪ್ರಕರಣ ನಡೀತಾ ಇದೆ. ಅದಕ್ಕಾಗಿ ಆ ಒಂದು ಹೋರಾಟಕ್ಕಾಗಿ ಒಂದು ಕನಿಷ್ಠ ಪಕ್ಷ ಬೆಂಬಲ ನೀಡದ ಈ ಓರ್ವ ಮಹಿಳಾ ಅಭ್ಯರ್ಥಿ ಏನಿದ್ದಾರೆ, ಇವಾಗ ಕೆಫೆ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಇರ್ಬೋದು ಅಥವಾ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ ಸ್ಫೋಟ ಪ್ರಕರಣ ಇರ್ಬೋದು, ಹಿಜಾಬ್ ವಿಚಾರದಲ್ಲಿ ಇರ್ಬೋದು, ಉಡುಪಿಯಲ್ಲಿ ನಡೆದಂತಹ ವಿಡಿಯೋ ಚಿತ್ರೀಕರಣ ವಿಚಾರದಲ್ಲಿ ಇರ್ಬೋದು, ಎಲ್ಲದರಲ್ಲೂ ಮುಂಚೂಣಿಯಲ್ಲಿರಿದ್ರು. ಯಾಕಂತಂದ್ರೆ ಆಪೋಸಿಟ್ ಭಾಗದಲ್ಲಿ ಯಾರಿದ್ದಾರೆ ಅನ್ನುವುದನ್ನ ಸೂಕ್ಷ್ಮವಾಗಿ ಗಮನಿಸಿ ನಂತರ ಹೆಜ್ಜೆ ಹಾಕುವಂತಹ ಈ ಒಂದು ಸಂಸದೆ. ಈ ಒಂದು ಸಂಸದೆಯ ಜೊತೆ ಹಲವಾರು ನಾಯಕರುಗಳು ಬರ್ತಾರೆ. ಆದ್ರೆ ಅವರನ್ನೆಲ್ಲ ಇಲ್ಲಿ ಹೇಳ್ತಾ ಹೋಗಲ್ಲ. ಯಾಕಂದ್ರೆ ಈ ಇವತ್ತಿನ ಟಾಪಿಕ್ ಅಂದ್ರೆ ಶೋಭಾ ಕರಂದ್ಲಾಜೆ. ಶೋಭಾ ಕರಂದ್ಲಾಜೆ ಯಾವತ್ತಿನಿಂದ ಅಂದ್ರೆ ಬಿಜೆಪಿ ಜೊತೆ, ಬಿಜೆಪಿ ಅಂತಾನು ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಯಡಿಯೂರಪ್ಪನವರು ಕೆಜೆಪಿ ಅನ್ನುವಂತಹ ಒಂದು ಪಕ್ಷವನ್ನ ಕಟ್ಟಿದಾಗ, ಬಿಜೆಪಿಯಿಂದ ಹೊರಬಂದು ಸ್ವತಃ ತಾನೇ ಒಂದು ಪಕ್ಷವನ್ನ ಕಟ್ಟಿದಾಗ ಆ ಪಕ್ಷಕ್ಕೆ ಬೆಂಬಲ ಕೊಟ್ಟವರಲ್ಲಿ ಶೋಭಾ ಕರಂದ್ಲಾಜೆಯು ಒಬ್ರು. ಸೊ ಆದ್ರಿಂದಾಗಿ ಬಿಜೆಪಿ ಅಥವಾ ಹಿಂದುತ್ವ ಅಂತ ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಇವರು ಯಾರು ನೈಜ ಹಿಂದೂಗಳು ಅಲ್ಲ ಅಥವಾ ನೈಜ ಬಿಜೆಪಿಗರು ಅಲ್ಲ, ನೈಜ ದೇಶಭಕ್ತರು ಅಲ್ಲ. ಯಾಕಂತಂದ್ರೆ ಇವರೆಲ್ಲರೂ ಔಪಚಾರಿಕತೆಗಾಗಿ ಜನರನ್ನ ಮರಳು ಮಾಡೋಕ್ಕೋಸ್ಕರ, ಜನರ ನಡುವೆ ದ್ವೇಷಗಳನ್ನ ಹುಟ್ಟಿಗೋಸ್ಕರ ಹುಟ್ಟಿರುವ ಕೆಲವೊಂದು ಜಂತುಗಳ ಕೂಟದಲ್ಲಿ ಇವರನ್ನು ಸೇರಿಸಬಹುದು. ಯಾಕಂತಂದ್ರೆ ಈ ಒಂದು ಪ್ರಕರಣ, ಧರ್ಮಸ್ಥಳದಲ್ಲಿ ನಡೆದಂತಹ ಒಂದು ಪ್ರಕರಣದ ಬಗ್ಗೆ ಹೇಳುವುದಾದ್ರೆ, 12 ವರ್ಷಗಳಾಯ್ತು ಸೌಜನ್ಯ ಅನ್ನುವಂತಹ ಓರ್ವ ಹೆಣ್ಣು ಮಗಳು ಶಾಲೆಯಿಂದ ಕಾಲೇಜಿನಿಂದ ಬರುವಂತಹ ಸಂದರ್ಭದಲ್ಲಿ ಅವಳನ್ನ ಬಲಾತ್ಕಾರ ಮಾಡಿ ರೇಪ್ ಮಾಡಲಾಗುತ್ತೆ, ಮಾತ್ರವಲ್ಲ ಕೊಲೆ ಮಾಡಲಾಗುತ್ತೆ. ಆದ್ರೆ ಆ ಒಂದು ಪ್ರಕರಣದ ಕುರಿತು ಆರೋಪಿಗಳನ್ನ ಕಂಡುಹಿಡಿಯಲಿಕ್ಕೋಸ್ಕರ ಇಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ. ಆದ್ರೆ ಆ ಒಂದು ಯಾವುದೇ ವಿಚಾರದಲ್ಲಿ ಈ ಒಂದು ವಿಚಾರವನ್ನ ದೇಶೀಯ ಮಟ್ಟಕ್ಕೆ ತಲುಪಿಸುವಂತಹ ಒಂದೇ ಒಂದು ವ್ಯವಸ್ಥೆಯನ್ನ ಮಾಡಿದ್ರು ಈ ಒಂದು ಸಂಸದರ ಕುರಿತು ಒಂದೆರಡು ಮಾತಾದ್ರೂ ಹೇಳಕ್ಕೆ ಇರ್ತಿತ್ತು. ಆದ್ರೆ ಇದು ಯಾವುದು ಮಾಡಿದಂತಹ ಈ ಒಂದು ಸಂಸದೆ ಇವಾಗ ಮತ್ತೆ ಸ್ಪರ್ಧಿಸ್ತಾ ಇದ್ದಾರೆ. ಸೊ ಆದ್ರಿಂದಾಗಿ ಬೆಂಗಳೂರಿನ ಜನತೆ ಯಾವುದೇ ಕಾರಣಕ್ಕೂ ಈ ಓರ್ವ ಮಹಿಳೆಯನ್ನ ಗೆಲ್ಲಿಸ್ಕೊಡ್ಬಾರ್ದು. ಯಾಕಂತಂದ್ರೆ ನಿಮ್ಮ ಆ ಒಂದು ಜಿಲ್ಲೆಯಲ್ಲಿ ಈ ಓರ್ವ ಮಹಿಳೆಯಿಂದ ಯಾವುದೇ ಉಪಕಾರ ಯಾವತ್ತೂ ಸಿಗಲ್ಲ. ಆದ್ರೆ ಸಂಸದೆ ಆಗಿರ್ತಾರೆ, ಆದ್ರೆ ಮಾತಾಡಕ್ಕೂ ಬರಲ್ಲ, ಹಿಂದಿಯೂ ಮಾತಾಡಲ್ಲ, ಇಂಗ್ಲಿಷ್ ಮಾತಾಡಲ್ಲ, ಓನ್ಲಿ ಕನ್ನಡ. ಅದು ಕನ್ನಡ ಅಂದ್ರೆ ಕನ್ನಡ ಮಾತಾಡೋರಿಗೆ ಅರ್ಥ ಆಗಲ್ಲ, ಅವರಿಗೆ ಸ್ವತಃ ಅರ್ಥ ಆಗುತ್ತೋ ಅದು ಗೊತ್ತಿಲ್ಲ. ಏನೇ ಇರ್ಲಿ, ಇಂತಹ ನಾಯಕರನ್ನ ನಾವು ನೀವು ನೋಡ್ಕೊಂಡೇ ಚುನಾಯಿತರನ್ನಾಗಿ ಮಾಡ್ಬೇಕು. ಸೊ ಪಾರ್ಲಿಮೆಂಟ್ ಅಲ್ಲಿ ಯಾರಿರ್ಬೇಕು, ಯಾಕಿರ್ಬೇಕು ಅನ್ನೋದನ್ನ ನಾವು ಸ್ವತಃ ಚಿಂತೆ ಮಾಡಿ ನಂತರ ಇವರನ್ನ ಪಾರ್ಲಿಮೆಂಟ್ಗೆ ಕಳಿಸಿಕೊಡ್ಬೇಕು. ಇಷ್ಟು ದಿನ ನಡೆದಂತಹ ಅವಾಂತರಗಳಿಗೆ ನಾವೇ ಹೊಣೆ ಆಗಿಸುತ್ತಾ ಮುಂದಿನ ಇಂತಹ ಒಂದು ಏನು ಅಭ್ಯರ್ಥಿಗಳಿದ್ದಾರೆ, ಯಾರೇ ಆಗಿರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ಯಾರೇ ಆಗಿರ್ಲಿ, ಚುನಾಯಿತರನ್ನಾಗಿ ಮಾಡುವಾಗ ನಾವು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಉಪಕಾರಿಯಾಗುವಂತಹ, ಏನಾದ್ರೂ ಸಂಕಷ್ಟಗಳು ಬಂದಾಗ ಬರೀ ಅಜೆಂಡಾಗಳಲ್ಲಿ ಮಾತ್ರ ಅಲ್ಲ, ಎಲ್ಲಾ ರೀತಿಯಲ್ಲಿಯೂ ಸಹ ಬಾಳುವತೆಗೆ ಧಕ್ಕೆ ಆಗದೆ ಇರೋ ರೀತಿಯಲ್ಲಿ ಯಾವ ರೀತಿಯೆಲ್ಲ ಸಂಕಷ್ಟಗಳು ಬರುತ್ತೆ ಎಲ್ಲದರಲ್ಲೂ ಕೈ ಜೋಡಿಸುವಂತಹ ಉತ್ತಮ ನಾಯಕ ನಾಯಕಿಯರನ್ನ ಪಾರ್ಲಿಮೆಂಟ್ಗೆ ಕಳಿಸೋಣ. ಸೊ ಈ ಬಾರಿಯ ಲೋಕಸಭಾ ಚುನಾವಣೆ ಇದೊಂದು ಪರಿವರ್ತನೆಯ ಭಾಗವಾಗಿರ್ಲಿ ಅನ್ನುವಂತಹ ಆಶಾ ಭಾವನೆಯೊಂದಿಗೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.